ನಾನು ಹೇಳಿದ್ನಲ್ಲ ಚಿನ್ನಿ, ಇಲ್ಲಿ ಬಾಟಲ್ ಇಟ್ಟಿನಿ, ಅದ್ರ ಕೆಳಗ ಒಂದು ಎರಡು ಸಂಖ್ಯೆಗಳು ಇಟ್ಟಿವಿ. ಹಾ, ನೀವು ಅದ್ರದ್ದು ಬಾಟಲ್ ಮೇಲೆ ನಾನು ಇಟ್ಟು ತೋರ್ಸಿನಿಲ್ಲ, ಅದೇ ಥರ ಬೀಜ ಇಡ್ಬೇಕಾ ಚಿನ್ನಿ? ಹ್ಞೂ ಬಾ ಇಡಮ್ಮ. ಅದು ಸಂಖ್ಯೆ ಎಷ್ಟಮ್ಮ?
ಒಂದು
ಹಾಂ
ಒಂದು ಎರಡು
ಹಾಂ ವೆರಿ ಗುಡ್. ಹಾಂ ಹಾಂ ಒಂದು ಇಟ್ಟಿಲ್ಲಮ್ಮ. ಎಷ್ಟಾಯ್ತು ಅದು ಸಂಖ್ಯೆ?
ಒಂದು ಎರಡು
ಹಾಂ, ಎರಡು ಇಡ್ಬೇಕಂದ್ರೆ ಇನ್ನೊಂದು ಎಷ್ಟು ಇಡ್ಬೇಕು ಬೀಜನ? ಹಾಂ, ಒಂದಾಗಿದ್ಮೇಲೆ ಎಷ್ಟು? ಎರಡು. Very good. ಹಾಂ, ಇದು ಎಷ್ಟು ಸಂಖ್ಯೆ ಚಿನ್ನಿ?
ಮೂರು
ಹಾಂ ಹಾಂ ಮೂರು ಬೀಜ ಇಡಬೇಕು, ಇಡಮ್ಮ. ಹ್ಞೂ ವೆರಿ ಗುಡ್.
ನಾಲ್ಕು ನಾಲ್ಕು
ಎಷ್ಟದು ಸಂಖ್ಯೆ? ಹಾಂ, ಎಷ್ಟು ಇಡ್ಬೇಕು ಬೀಜನ?
ನಾಲ್ಕು ಎರಡು ಮೂರು ನಾಲ್ಕು ಅಲ್ಲಿ ನೋಡು ಅಲ್ಲಿ
ಹ್ಞೂ ಹ್ಞೂ ಇಟ್ಟೆ ಅಮ್ಮ, ನಾಲ್ಕು ಇಟ್ಟೆ ಅಲ್ಲ?
ಐದು ಐದು
ಎಷ್ಟದು ಸಂಖ್ಯೆ? ಹಾಂ, ಐದು ಬೀಜ ಇಡು.
ಒಂದು ಎರಡು
ಹ್ಞೂ ಹ್ಞೂ ಎಷ್ಟಿಟ್ಟು ಚಿನ್ನಿ? ಐದು.
ಐದು
ಐದು. ಒಂದರಿಂದ ಐದು ಬೀಜ ಇಟ್ಟಳಲ್ಲ, ವೆರಿ ಗುಡ್. ಚಪ್ಪಾಳೆ ಹಾಕ್ರಿ ಚಿನ್ನಿಗೆ. ಸೀನು, ಇದ್ರೊಳಗ ಎರಡು ಸಂಖ್ಯೆ ಎಲ್ಲೈತೆ ಸೀನು? ಹಾ, ಎಲ್ಲೈತೆ ಸಂಖ್ಯೆ ಎರಡು? ಹಾ, ವೆರಿ ಗುಡ್. ಒಂದು ಸಂಖ್ಯೆ ಎಲ್ಲೈತಪ್ಪ? ಒಂದು. ಹಾ, ಎಷ್ಟು ಬೀಜ ಇಡ್ಬೇಕು? ಹಾ, ಇಡಪ್ಪ ಒಂದು. ಹಾ, ವೆರಿ ಗುಡ್. ಇದೆಷ್ಟು ಬುಂದ?
ಆರು
ಮೂರು. ಹಾ, ಮೂರು ಬೀಜ ಇಡು. ಒಂದು. ಎಷ್ಟು ಇಟ್ಟೆಮ್ಮ? ಮೂರು. ಬುಂದು ಮೂರು ಇಟ್ಟೆಲ್ಲಮ್ಮ, ಗುಡ್ ಗರ್ಲ್. ಎಷ್ಟು ಸಂಖ್ಯೆ ಇದು ಜಾನು? ಒಂದು. ಹಾ, ಇದು ಬೀಜ ಇಲ್ಲಿ ಮ್ಯಾಲ ಇಡಮ್ಮ, ಮ್ಯಾಲ ಇಡು ಬೀಜನ. ಹ್ಮ್, ಸೀದಾ ಇಡ, ಇದ್ರ ಮ್ಯಾಲ ಇಡು. ಇಡು ಜಾನು ಇದ್ರ ಮೇಲೆ. ವೆರಿ ಗುಡ್, ಕರೆಕ್ಟ್ ಇಟ್ಲಲ್ಲ ಜಾನು? ಹಾ, ವೀರೇಶ, ಇದು ಸಂಖ್ಯೆ ಎಷ್ಟಪ್ಪ? ಹಾ, ನಾಲ್ಕು ಬೀಜ ಇಡ ಅಪ್ಪ. ಒಂದು, ಹ್ಮ್, ಎರಡು, ನಾಲ್ಕು. ಕರೆಕ್ಟಾಗಿಡು. Very good. Rohit, ಇದು ಸಂಖ್ಯೆ ಎಷ್ಟು? ಐದು. ಐದು ಬೀಜ ಇಡ ಅಮ್ಮ, ಇಡ ಅಪ್ಪ. ಹ್ಮ್ ಹ್ಮ್ ನಾಲ್ಕು ಆದ್ವಲ್ಲಪ್ಪ. ಹಾ, ಎಷ್ಟು ಇಟ್ಟಿಯಪ್ಪ? ಐದು. ಇಲ್ಲೋಡು, ಐದು ಇಟ್ಟಿಯಲ್ಲಪ್ಪ, ವೆರಿ ಗುಡ್. ಹಾ, ಒಂದು ಬೀಜ ಇಡಮ್ಮ, ಮೇಲೆ ಇಡು, ಮೇಲೆ ಇಡು, ಒಂದು ಬೀಜ ಇಡು. ಹ್ಮ್ ಇಲ್ಲಿಡು. Very good, very good. ಇಟ್ಟಲ್ಲಮ್ಮ. ಹ್ಮ್ ಹ್ಮ್ ಹಾ, ಎರಡು ಬೀಜ ಇಡವ ಇಲ್ಲಿ. ಹ್ಮ್ ತಗೋ, ಇಡು ಸಾನು. ಒಂದು. ಹ್ಮ್ ಇನ್ನೊಂದು ತಗೊಮ್ಮ. ಎರಡು. Very good.